ನಮಸ್ಕಾರ, ನಾನು ವೈದ್ಯ ಸಮರ್ಥರಾವ್, ಅಮೃತ ಆಯುರ್ವೇದಿಕ್ ಸೆಂಟರ್ ಬಸವನಗುಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇರೋದು. ಈ ಸಂಚಿಕೆಯಲ್ಲಿ ಮೂತ್ರಾಶ್ಮರಿ ಅಂದರೆ ಕಿಡ್ನಿ ಸ್ಟೋನ್ಸ್ ಆಗದೆ ಇರೋದಕ್ಕೆ ನಾವು ಏನೇನು ಪ್ರಿಕಾಷನ್ಸ್ ತೊಗೊಬೋದು. ಪ್ರತಿ ಸಲನೂ ಹೋಗಿ ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ಕೊಳಕ್ಕಾಗಲ್ಲ, ಪ್ರತಿ ಸಲನೂ ಆಪ್ರೇಷನ್ ಮಾಡಿಸ್ಕೊಳಕ್ಕಾಗಲ್ಲ, ಪ್ರತಿ ಸಲ ನೋವಿಂದ ನರಳಬೇಕಾಗಿರೋ ಸಿಚುಯೇಷನ್ ಬೇಡ. ನನಗೆ ಏನು ಮಾಡಲಿ ಡಾಕ್ಟರ್, ನಾನು ಏನೇನು ತಿನ್ನಬೇಕು ಕಿಡ್ನಿ ಸ್ಟೋನ್ಸ್ ಎಲ್ಲ ಹೋಗೋದಕ್ಕೆ? ಆಯುರ್ವೇದ ಭೈಷಜ್ಯ ರತ್ನಾವಳಿ ಅಂತ ಗ್ರಂಥದಲ್ಲಿ, 16ನೇ ಶತಮಾನ ಗ್ರಂಥದಲ್ಲಿ ಮೊದಲನೇದು ಹೇಳುತ್ತೆ, ನೀರಲ್ಲಿ ಆಟ ಆಡಿ, ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿ ಚೆನ್ನಾಗಿ ರೆಗ್ಯುಲರ್ ಆಗಿ ಈಜದ್ ಕಲೀರಿ, ಈಜಿ. ಅದರಿಂದ ಏನಾಗುತ್ತೆ ಅಂದರೆ ಆ ಸ್ಟೋನ್ ಫಾರ್ಮೇಷನು ಕೂಡ ಆಗಲ್ಲ ನಮ್ಮ ದೇಹದಲ್ಲಿ, ಅದು ಕ್ಲೀನಾಗಿ ಸರ್ಕ್ಯುಲೇಟ್ ಆಗುತ್ತೆ, ಮೂತ್ರದಿಂದ ಹೊರಗೆ ಹೊಟ್ಟೋಗುತ್ತೆ. ಸೊ ಫಾರ್ಮೇಷನ್ಸ್ ಒಂದು ಕಡೆ ಆಗಲ್ಲ. ನೀರಲ್ಲಿ ಈಜಬೇಕು, ಟ್ಯಾಂಕು ಬಾವಿಯಲ್ಲಿ ಈಜಬೇಕು, ನೀರಲ್ಲಿ ಇರಬೇಕು ಸ್ವಲ್ಪ ಹೊತ್ತು. ಎರಡನೇದು, ಆದಷ್ಟು ಎಷ್ಟಾಗತ್ತಷ್ಟು ನೀರು ಕುಡೀರಿ. ನೀರು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಕಿಡ್ನಿ ಸ್ಟೋನ್ಗಳು, ಮೂತ್ರಾಶ್ಮರಿಗಳು ಆಗಲ್ಲ. ಯಾಕಂದರೆ ನೀರು ಚೆನ್ನಾಗಿ ಕುಡಿದಷ್ಟು ಆ ಮಿನರಲ್ಲು ಡಿಸಾಲ್ವ್ ಆಗುತ್ತೆ, ಮೂತ್ರದಿಂದ ಹೊರಗೆ ಹೋಗ್ತಾ ಇರುತ್ತೆ. ಸೊ ನೀರು ಚೆನ್ನಾಗಿ ಕುಡಿಬೇಕು. ನೀವು ಅಬ್ಸರ್ವ್ ಮಾಡಿ, ಕಿಡ್ನಿ ಸ್ಟೋನ್ ಇದರಲ್ಲಿ ಅವರು ತುಂಬ ಉಪವಾಸ ಮಾಡ್ತಾರೆ. ಈ ಕೆಲವು ಸಲ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತಾರೆ, ಡ್ರೈ ಫಾಸ್ಟಿಂಗ್ ಅಂತಲೂ ಅಂತಾರೆ. ನೀರೇ ಕುಡಿಯಲ್ಲ, ಊಟನೂ ಮಾಡಲ್ಲ, ಅಂಥದ್ದಲ್ಲೆಲ್ಲ ಈ kidney stones, gall bladder stones ಎಲ್ಲ ಪ್ರಾಬ್ಲಮ್ ಶುರು ಆಗುತ್ತೆ. ಹೆಂಗೆ ಹೇಳ್ತೀವಿ ಅಂದರೆ, ವಾತ ಪಿತ್ತ ದೋಷಗಳು ಹೋಗಿ ಕಫನ ಡ್ರೈ ಮಾಡಾಕ್ಬಿಡುತ್ತೆ ಅಂತ ಕಿಡ್ನಿ, ಕಫಸ್ಥಾನ ಕಿಡ್ನಿ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಇದು ಶೇಖರಣೆ ಆಗ್ಬಿಟ್ಟು ಈ ಸ್ಟೋನ್ ಫಾರ್ಮೇಷನ್ಸ್ ಆಗುತ್ತೆ. So dry fasting, intermittent fasting ಮಾಡ್ತಾ ಇದ್ರೆ ಬಿಟ್ಬಿಡಿ, ನೀರು ಚೆನ್ನಾಗಿ ಕುಡೀರಿ. ಎರಡು ತುಂಬ ಇಂಪಾರ್ಟೆಂಟು ಆಹಾರಗಳಲ್ಲಿ ಏನು ಅಂದರೆ, ಮೊದಲನೇದು ಬಾರ್ಲಿ, ಯವ ಅಂತ ಕರಿತೀವಿ ಆಯುರ್ವೇದದಲ್ಲಿ. ಈ ಪರ್ಲ್ಡ್ ಬಾರ್ಲಿ ಅನ್ನೋದು ಹಿಂದಿನ ದಿವಸ ಒಂದು ಕೈ ಹಿಡಿಯಷ್ಟು ನೆನೆಸಿಟ್ಬಿಡಿ. ಅದು ಬೆಳಗ್ಗೆ ಎದ್ದಿ ಅದನ್ನು ಒಂದು ಸ್ವಲ್ಪ ಹಾಲು, ಅದು ಸ್ವಲ್ಪ ಸಕ್ಕರೆ ಹಾಕೊಂಡು ಗಂಜಿ ಥರ ಒಳ್ಳೆ ಬಾರ್ಲಿ ಪಾರೇಜ್ ಪಾಯಸ ಥರ ಇರುತ್ತೆ, ಅದನ್ನು ಸೇವನೆ ಮಾಡಿ. ಅಥವಾ ಅದನ್ನು ಸ್ವಲ್ಪ ಸಾಂಬಾರು ಪುಡಿನ ರಸಂ ಪುಡಿ ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಒಳ್ಳೆ ಗಂಜಿ ಥರ ಮಾಡಿ ಪೊಂಗಲ್ ಥರ ಸೇವನೆ ಮಾಡಿ. ಈ ಬಾರ್ಲಿ ಸೇವನೆ ಮಾಡೋದು ಕಲ್ಲುಗಳನ್ನು ಮುರಿಯತ್ತೆ, ಶ್ರೋತಸ್ಸನ್ನ ಶೋಧನೆ ಮಾಡುತ್ತೆ, ಮೋಷನ್ನು ಒಳ್ಳೆ ಗ್ಯಾಸು ಫಾರ್ಮೇಷನ್ ಮಾಡುತ್ತೆ, ಹಾಗೆ ಮೂತ್ರನೂ ಕೂಡ ಚೆನ್ನಾಗಿ ರಿಲೀಸ್ ಆಗುತ್ತೆ. ಸೊ ಬಾರ್ಲಿ ಚೆನ್ನಾಗಿ ಸೇವನೆ ಮಾಡಿ. ಎರಡನೇ ಐಟಮ್ ಸೇವನೆ ಮಾಡಬೇಕಾಗಿರೋದು ಹುರಳಿ, ಹಾರ್ಸ್ ಗ್ರಾಮ್. ಈ ಹುರುಳಿ ಏನು ಮಾಡಿ ಅಂದರೆ, ನೀಟಾಗಿ ಅದು ಸಾರು ರೂಪದಲ್ಲೋ ಪಲ್ಯ ರೂಪದಲ್ಲೋ ಮೊಳಕೆ ಹೊಡೆದು ಏನೋ ಮಾಡಿ ಹುರುಳಿ ಸೇವನೆ ಮಾಡಿ. ಹುರುಳಿ ಸೇವನೆ ಮಾಡೋದ್ರಿಂದ ಕಲ್ಲುಗಳನ್ನ ಮುರಿಯತ್ತೆ ಅಂತ ಆಯುರ್ವೇದ ಹೇಳುತ್ತೆ. ಹುರುಳಿ ಸಾರು ನೀವು ಪ್ರತಿ ದಿವಸ ತಗೊಂಡ್ರೆ ನಿಮ್ ಕಿಡ್ನಿ ಸಮಸ್ಯೆ ಇತ್ತು ಅಂದರೆ ಖಂಡಿತವಾಗ್ಲೂ ಕಿಡ್ನಿ ಸ್ಟೋನ್ಸ್ ಕಿತ್ಕೊಂಬರತ್ತೆ ದೇಹದಿಂದ, ಇದು ನೆನ್ಪಿಟ್ಕೊಳ್ಳಿ.
ಇನ್ನೊಂದು ಐಟಮ್ ಏನು ಅಂದರೆ ಹಳೆ ಅಕ್ಕಿ. ಹಳೆ ಅಕ್ಕಿಯಿಂದ ನೀವು ಅನ್ನ ಮಾಡ್ಕೊಂಡು ಸೇವನೆ ಮಾಡಿ, ಸ್ಟಾರ್ಚ್ ಅಂಶ ಕಮ್ಮಿ ಇರುತ್ತೆ. ಇದು ಕೂಡ ನೀವು ರೆಗ್ಯುಲರಾಗಿ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮಲ್ಲಿ ಕಿಡ್ನಿ ಸ್ಟೋನ್ ಫಾರ್ಮೇಷನು ತುಂಬ ಕಮ್ಮಿ ಆಗ್ತಾ ಬರುತ್ತೆ. ಮತ್ತೊಂದು ಬೂತ್ ಕುಂಬಳಕಾಯಿ. ಬೂತ್ ಕುಂಬಳಕಾಯಿ ನೀವು ಇದನ್ನು ಸಾರು ರೀತಿ ಮಾಡ್ಕೊಂಡು ತೊಗೊಬೋದು, ಅಥವಾ ಜ್ಯೂಸ್ ಮಾಡ್ಕೊಂಡು ತೊಗೊಬೋದು, ಅಥವಾ ಇದನ್ನು ಸೂಪ್ ರೀತಿ ಮಾಡ್ಕೊಂಡು ತೊಗೊಬೋದು. ಬೂತ್ ಕುಂಬಳಕಾಯಿ ಸೇವನೆ ಮಾಡೋದು ಕೂಡ ತುಂಬ ಉಪಯೋಗಕಾರಿ ಈ ಕಿಡ್ನಿ ಸ್ಟೋನ್ ಫಾರ್ಮೇಷನ್ಸಲ್ಲಿ. ಮತ್ತೊಂದು ತುಂಬ ಒಳ್ಳೇದೇನು ಅಂದರೆ ವಿಶ್ವಭೇಷಜ ಶುಂಠಿ ಸೇವನೆ ಮಾಡೋದು. ಆ ಶುಂಠಿನ ಮುರಿದು ಹಾಕಿ ನಿಮ್ಮ ಚಾ ಅಲ್ಲಿ ಅಥವಾ ಆಹಾರದಲ್ಲಿ, ಸಾರಲ್ಲಿ ಅಥವಾ ಶುಂಠಿ ಚಟ್ನಿ ಮಾಡಿ ಸೇವನೆ ಮಾಡಿ. ಇದು ಕೂಡ ಅಗ್ನಿವೃದ್ಧಿ ಮಾಡಿಬಿಟ್ಟು ಚೆನ್ನಾಗಿ ಅಶ್ಮರಿ ಕೂಡ್ಕೊಳ್ಳೋದು, ಈ ಕಲ್ಲುಗಳಾಗೋದು ಸಿಚುಯೇಷನ್ನ ತಪ್ಪಿಸುತ್ತೆ. ಸೊ ಇದನ್ನ ಒಂದು ಶುಂಠಿನೂ ಕೂಡ ಸೇವನೆ ಮಾಡಿ. ಇನ್ನು ಎರಡು ಒಳ್ಳೊಳ್ಳೆ ಪರಿಹಾರಗಳು ಹೇಳ್ತೀನಿ. ಕರ್ಬೇವನ್ನ ಚೆನ್ನಾಗಿ ಸೇವನೆ ಮಾಡಿ, ಇದು ಕೂಡ ಸ್ಟೋನ್ ಫಾರ್ಮೇಷನ್ನ ಪ್ರಿವೆಂಟ್ ಮಾಡುತ್ತೆ. ಮತ್ತೊಂದು ತುಂಬ ಇಂಪಾರ್ಟೆಂಟ್ ಆಗಿರೋದು ಇನ್ನೊಂದೇನು ಅಂದರೆ ನೀವು ಇದು ಮಾಡಬೇಕಾಗಿರೋದು ಮುಸ್ಕಿನ ಜೋಳ. ಮುಸ್ಕಿನ ಜೋಳ ಅಲ್ಲಿ ಕೂದಲು ಬರುತ್ತೆ, ಆ ಕೂದಲು ಕೂಡ ಒಂದು ಕೈ ಹಿಡಿಯಷ್ಟು ತಗೊಂಡು ಅದನ್ನು ಕುದಿಸಿ ಕಷಾಯ ರೂಪ ಮಾಡ್ಕೊಂಡು ಸೇವನೆ ಮಾಡೋದು ಕೂಡ ತುಂಬ ಉಪಯೋಗಕರ. ನಮ್ಮಲ್ಲಿ ಸಾಕಷ್ಟು ಗಿಡಮೂಲಿಕೆಗಳಿದೆ, ಒಳ್ಳೊಳ್ಳೆ ತುಪ್ಪಗಳು, ಲೇಹಗಳು, ಮಾತ್ರೆಗಳು, ವಟಿಗಳು ಎಲ್ಲ ಇದೆ ಕಿಡ್ನಿ ಸ್ಟೋನ್ ಸಮಸ್ಯೆಗೆ. ಪ್ರಿವೆನ್ಷನ್ನು ಕೂಡ ಆಯುರ್ವೇದ ಮಾಡುತ್ತೆ. ಬರೀ ತತ್ಕಾಲ ಪರಿಹಾರ ಮಾತ್ರ ಅಲ್ಲ, ಪ್ರಿವೆನ್ಷನ್ ಕೂಡ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ನಮ್ಮ ಔಷಧಿಗಳು. ಸೊ ನಾನು ಈ ಸಂಚಿಕೆಯಲ್ಲಿ ತುಂಬ ಡೀಟೇಲ್ ಆಗಿ ನಿಮ್ಮ ಮೂತ್ರಕೋಶದಲ್ಲಿ ಏನಾದ್ರು ಕಲ್ಲುಗಳ ಫಾರ್ಮೇಷನ್ ಜಾಸ್ತಿ ಇತ್ತು ಅಂದರೆ ಏನೇನು ತೊಗೊಬೇಕು ಅಂತ ಹೇಳಿದೆ, ಹಿಂದಿನ ಸಂಚಿಕೆಯಲ್ಲಿ ಏನೇನು ತೊಗೊಬಾರ್ದು ಅಂತ ಹೇಳಿದೆ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.